ಸಿ ಎಂ ಬದಲಾವಣೆ ವಿಚಾರದಲ್ಲಿ ಭಾಳಷ್ಟು ಗೊಂದಲ ಇದಾವೆ. ನಾನು ಮುಂಚೆ ಕೂಡ ಹೇಳಿದ್ದೀನಿ, dk shivakumar ಅಂತೂ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿಕ್ಕೆ siddaramaiah ಬಿಡಲ್ಲ. ಯಾಕೆ ಅನೇಕ ವರ್ಷಗಳಿಂದ ನಾನು siddaramaiah ನ ಭಾಳಷ್ಟು ಹತ್ತಿರದಿಂದ ನೋಡ್ಕೊತ ಬಂದಿದ್ದೀನಿ. ಯಾವತ್ತಾವತ್ತು ಅವ್ರ ಕುರ್ಚಿಗೆ ತೊಂದರೆ ಆಗುತ್ತೆ ಅಂದ್ರೆಗಿನ ಸರ್ಕಾರನ ಕೆಡುಕೊಂತನಾಗಲಿ ಆ ಹುದ್ದೆ ಅಂತ ಬಿಟ್ಕೊಡೋಕೆ ಅವ್ರು ಯಾವುದೇ ರೀತಿಯಲ್ಲಿ ಕೂಡ ಒಪ್ಪಲ್ಲ. ಯಾಕಂದ್ರೆ ಆಲ್ರೆಡಿ ನೀವು ಯಾ ಆಲ್ರೆಡಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಬಿಟ್ಟಾರ. ದಲಿತರಲ್ಲಾದರೆ ಮಲ್ಲಿಕಾರ್ಜುನ್ ಖರ್ಗೆ ಆಗಬೇಕು, ಇಲ್ಲೇ ಪರಮೇಶ್ವರ್ ಆಗಬೇಕು, ಎಸ್ ಟಿ ಸಮುದಾಯದಲ್ಲಿ ಆದ್ರಿಗಿನ ಸತೀಶ್ ಜಾರಕಿಹೊಳಿ ಪ ಮುಖ್ಯಮಂತ್ರಿಗಳಾಗಬೇಕು, ನಂತರ ಲಿಂಗಾಯತ ಸಮುದಾಯದಲ್ಲಿ ಮುಖ್ಯಮಂತ್ರಿಗಳಾಗಬೇಕಾದ್ರೆ ಎಂ ಬಿ ಪಾಟೀಲ್ ಅವರಾಗಬೇಕು. ಇವತ್ತು ಅನೇಕ ಸಮುದಾಯಗಳನ್ನ ಆಲ್ರೆಡಿ ಎತ್ತಿಡುವಂಥ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಆಲ್ರೆಡಿ. ಹಂಗಾಗಿ ಇವತ್ತು ಇನ್ನೊಂದು ಏನಂದರೆ, ವಕೀಲರಲ್ಲಿ ಕೂಡ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಬ್ಲ್ಯಾಕ್ ಕಾರ್ಸು ನಮ್ಮ ಕೃಷ್ಣ ಬೈರೇಗೌಡ ಇದೆ, ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ ಕೂಡ ಹೊರಟಿದ್ದಾರೆ. ಯಾಕಂದರೆ ಜಾತಿವಾರನ ಆಲ್ರೆಡಿ ಎತ್ತು ಕಟ್ಟಿರೋ ಕಾರಣ ಇವ್ರಿಗಂತೂ ಮುಖ್ಯಮಂತ್ರಿಗಳ ಅವಕಾಶ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಏನಿದ್ರೆ ಕೂಡ ಹಿಂಗೆ ಏನಂದರೆ ನಾನು ಆಗ್ತೀನಿ ಆಗ್ತೀನಿ ಅಂದ್ಕೊಂತ ಹೋಗ್ತಾರೆ, ಅವರು ನಾನು ಮಾಡಲ್ಲ ಮಾಡಲ್ಲ ಅಂತ ಹೋಗ್ತಾರೆ. ಐದು ವರ್ಷಗಳ ಕಾಲ ಪೂರ್ಣ ಮಾಡ್ಕೊತಾರಾಗಲಿ dk shivakumar ಹತ್ರ ಮುಖ್ಯಮಂತ್ರಿ ಆಗಲಿಕ್ಕೆ ಅವ್ರು ಬಿಟ್ಕೊಡಲ್ಲ ಅನ್ನೋಂಥ ಮಾತನ್ನು ಹೇಳಬೇಕಾಗುತ್ತೆ. ಸಿ ಎಂ ಬದಲಾವಣೆ ವಿಚಾರದಲ್ಲಿ ಭಾಳಷ್ಟು ಗೊಂದಲ ಇದಾವೆ. ನಾನು ಮುಂಚೆ ಕೂಡ ಹೇಳಿದ್ದೀನಿ, dk shivakumar ಅಂತೂ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿಕ್ಕೆ siddaramaiah ಬಿಡಲ್ಲ. ಯಾಕೆ ಅನೇಕ ವರ್ಷಗಳಿಂದ ನಾನು siddaramaiah ನ ಭಾಳಷ್ಟು ಹತ್ತಿರದಿಂದ ನೋಡ್ಕೊತ ಬಂದಿದ್ದೀನಿ. ಯಾವತ್ತಾವತ್ತು ಅವ್ರ ಕುರ್ಚಿಗೆ ತೊಂದರೆ ಆಗುತ್ತೆ ಅಂದ್ರೆಗಿನ ಸರ್ಕಾರನ ಕೆಡುಕೊಂತನಾಗಲಿ ಆ ಹುದ್ದೆ ಅಂತ ಬಿಟ್ಕೊಡೋಕೆ ಅವ್ರು ಯಾವುದೇ ರೀತಿಯಲ್ಲಿ ಕೂಡ ಒಪ್ಪಲ್ಲ. ಯಾಕಂದ್ರೆ ಆಲ್ರೆಡಿ ನೀವು ಯಾ ಆಲ್ರೆಡಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಬಿಟ್ಟಾರ. ದಲಿತರಲ್ಲಾದರೆ ಮಲ್ಲಿಕಾರ್ಜುನ್ ಖರ್ಗೆ ಆಗಬೇಕು, ಇಲ್ಲೇ ಪರಮೇಶ್ವರ್ ಆಗಬೇಕು, ಎಸ್ ಟಿ ಸಮುದಾಯದಲ್ಲಿ ಆದ್ರಿಗಿನ ಸತೀಶ್ ಜಾರಕಿಹೊಳಿ ಪ ಮುಖ್ಯಮಂತ್ರಿಗಳಾಗಬೇಕು, ನಂತರ ಲಿಂಗಾಯತ ಸಮುದಾಯದಲ್ಲಿ ಮುಖ್ಯಮಂತ್ರಿಗಳಾಗಬೇಕಾದ್ರೆ ಎಂ ಬಿ ಪಾಟೀಲ್ ಅವರಾಗಬೇಕು. ಇವತ್ತು ಅನೇಕ ಸಮುದಾಯಗಳನ್ನ ಆಲ್ರೆಡಿ ಎತ್ತಿಡುವಂಥ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಆಲ್ರೆಡಿ. ಹಂಗಾಗಿ ಇವತ್ತು ಇನ್ನೊಂದು ಏನಂದರೆ, ವಕೀಲರಲ್ಲಿ ಕೂಡ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಬ್ಲ್ಯಾಕ್ ಕಾರ್ಸು ನಮ್ಮ ಕೃಷ್ಣ ಬೈರೇಗೌಡ ಇದೆ, ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ ಕೂಡ ಹೊರಟಿದ್ದಾರೆ. ಯಾಕಂದರೆ ಜಾತಿವಾರನ ಆಲ್ರೆಡಿ ಎತ್ತು ಕಟ್ಟಿರೋ ಕಾರಣ ಇವ್ರಿಗಂತೂ ಮುಖ್ಯಮಂತ್ರಿಗಳ ಅವಕಾಶ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಏನಿದ್ರೆ ಕೂಡ ಹಿಂಗೆ ಏನಂದರೆ ನಾನು ಆಗ್ತೀನಿ ಆಗ್ತೀನಿ ಅಂದ್ಕೊಂತ ಹೋಗ್ತಾರೆ, ಅವರು ನಾನು ಮಾಡಲ್ಲ ಮಾಡಲ್ಲ ಅಂತ ಹೋಗ್ತಾರೆ. ಐದು ವರ್ಷಗಳ ಕಾಲ ಪೂರ್ಣ ಮಾಡ್ಕೊತಾರಾಗಲಿ dk shivakumar ಹತ್ರ ಮುಖ್ಯಮಂತ್ರಿ ಆಗಲಿಕ್ಕೆ ಅವ್ರು ಬಿಟ್ಕೊಡಲ್ಲ ಅನ್ನೋಂಥ ಮಾತನ್ನು ಹೇಳಬೇಕಾಗುತ್ತೆ.